ಐತಿ ಸರ್ಕಾರಕ್ಕ ಸಲಿಗೆ ಸಿಗತೈತಿ. ಫ್ಯಾಕ್ಟ್ರಿ ಮಾಲೀಕರು ಮನಿ ಮ್ಯಾಗ ಮನಿಗಳು ಕಟ್ಟುವುದು ನಡೆದೈತಿ. ಹೊಟ್ಟಿಗೆ ಕೂಳ ಇಲ್ಲದ ದುಡಿದು ರೈತ ಕಣ್ಣೀರ ಹಾಕತೈತಿ. ಮನಿ ತುಂಬ ಮಕ್ಕಳು, ತಲೆ ತುಂಬ ಸಾಲ ಹೆಂಗ ಸಲುವತೈತಿ. ರೈತರ ಸಾಲ ತೀರಲಾರಕ ಸಾಯುವುದೊಂದೈತಿ. ಕಬ್ಬಿಗೆ ಕಮ್ಮಗ ಬಿಲ್ಲ ಕೊಟ್ಟರ ರೈತ ಬದುಕತೈತಿ. ಕೇಳರಿ, ರೈತ ಬದುಕತೈತಿ. ರೈತರ ಗೋಳ ಕೇಳವರ ಯಾರ? ಸರ್ಕಾರ ಎಲ್ಲೈತಿ? ನಮ್ಮ ಸರ್ಕಾರ ಎಲ್ಲೈತಿ? ಶಾನ್ಯಾದಾರಂತ ಸೈಲ ಬಿಡಾನ ಸಲಿಗಿ ಸಿಗತೈತಿ, ಸರ್ಕಾರಕ್ಕ ಸೈಲಿಗಿ ಸಿಗತೈತಿ. ಎಷ್ಟೋ ದಿವಸ ಆತ ಹೇಳಿದರು ಕೆಲವರ, ಎಂತಾದು ನಮ್ಮ ಗತಿ. ಗತಿಯ ನೋಡಿ ಜನ ಗಪ್ಪ ಕುಂತಾರ, ಮಿತಿಯ ಮೀರತೈತಿ. ವರ್ಷಕ್ಕ ಒಂದೊಂದು ಫ್ಯಾಕ್ಟರಿ ಕಟ್ಟತಾರ, ಲಾಸ ಎಲ್ಲೈತಿ? ರೈತರ ರೊಕ್ಕ ತಿಂದ ನಾಟಕ ನಡಿಸ್ಯಾರ, ರುಚಿಯ ಹತ್ತೈತಿ. ಸುಮ್ಮ ಕುಂತ ರೈತ ಎದ್ದ ನಿಂತರ ಕುರ್ಚಿ ಅಳಗ್ಯಾಡತೈತಿ, ಸರ್ಕಾರ ಕುರ್ಚಿ ಅಳಗ್ಯಾಡತೈತಿ. ರೈತರ ಗೋಳ ಕೇಳವರ ಯಾರ? ಸರ್ಕಾರ ಎಲ್ಲೈತಿ? ನಮ್ಮ ಸರ್ಕಾರ ಎಲ್ಲೈತಿ? ಶಾಣ್ಯಾದಾರಂತ ಸೈಲ ಬಿಡಾನ ಸಲಿಗಿ ಸಿಗತೈತಿ, ಸರ್ಕಾರಕ್ಕ ಸಲಿಗಿ ಸಿಗತೈತಿ. ಹೋರಾಟ ಮಾಡಿದರ ಗೋರ್ಮೆಂಟದಾಗ ಗಡಗಡ ಅನ್ನತೈತಿ. ಇಂದಿಲ್ಲ ನಾಳಿ ರೈತರ ಹತ್ಯಾಕ ನೀನು ಬಂದ ಬಾರತಿ. ರೈತ ತಾಳ್ಮೆ ಚಕ್ಕ ಮಾಡಬೇಡ, ಕೆಟ್ಟ ಕಲಿಯುಗ ಐತಿ. ದೇಶಕ್ಕ ರೈತ ಅನ್ನದಾತ, ಬೆಳೆಯ ತಾನು ಬಿತ್ತಿ. ಕತ್ತಿ ಹಂಗ ಮಾಡಿದರ ನಿಮಗ ಕಬ್ಬ ಹೆಂಗ ನಾವು ಕೊಡತೈತಿ, ನಿಮಗ ಕಬ್ಬ ಹೆಂಗ ಕೊಡತೈತಿ. ರೈತರ ಗೋಳ ಕೇಳವರ ಯಾರ? ಸರ್ಕಾರ ಎಲ್ಲೈತಿ? ನಮ್ಮ ಸರ್ಕಾರ ಎಲ್ಲೈತಿ? ಶಾಣ್ಯಾದಾರಂತ ಸೈಲ ಬಿಡಾನ ಸಲಿಗಿ ಸಿಗತೈತಿ, ಸರ್ಕಾರಕ್ಕ ಸಲಿಗಿ ಸಿಗತೈತಿ. ಶಶಿಕಾಂತ ಗುರುಗಳು ಚುನಪ್ಪ ಪೂಜಾರಿ ಆಶೀರ್ವಾದ ಐತಿ.
ನೊಂದ ರೈತರ ಬಂಧನ ಬಿಡಿಸುವ ಶಕ್ತಿ ಅವರಿಗೈತಿ. ಬಡವ ರೈತರ ಬೆನ್ನ ಹಿಂದು ಹಿಡಿಯತಾರ ಎತ್ತಿ. ರೈತ ಸಂಘ ಅಂದ್ರ ಹಗರ ತಿಳಿಯಬೇಡ್ರಿ, ಹಸಿರು ಸೇನೆ ಐತಿ. ಬ್ಯಾಕೂಡ ಮಧುಲಿಂಗ ಹಾಡ ಬರಿಯತನ ರೈತರ ಮ್ಯಾಲ ಪ್ರೀತಿ, ನಮ್ಮ ರೈತರ ಮ್ಯಾಲ ಪ್ರೀತಿ. ರೈತರ ಗೋಳ ಕೇಳವರ ಯಾರ? ಸರ್ಕಾರ ಎಲ್ಲೈತಿ? ನಮ್ಮ ಸರ್ಕಾರ ಎಲ್ಲೈತಿ? ಶಾನ್ಯಾದಾರಂತ ಸೈಲ ಬಿಡಾನ ಸಲಿಗೆ. Thank you, ಧನ್ಯವಾದಗಳು.
ಧನ್ಯವಾದಗಳು ರಾಜು ಅವ್ರಿಗೆ. ಏ ತಮ್ಮ, ಅಡಿಗೆ ಮಾಡೋರ್ತಲ್ಲಿ ಯಾಕೆ ದನಿಗೆ ಮಾಡ.